Hi friends, welcome to my YouTube channel. ಇವತ್ತಿನ ಈ ಸೆಷನಲ್ಲಿ ನಾನು ಭಾರತದ ಸಂವಿಧಾನದ ಬಗ್ಗೆ ಕೆಲವು ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ಸಾಲ್ವ್ ಮಾಡಲಿಕ್ಕಿದ್ದೇನೆ. ಈ ವಿಡಿಯೋ ನಿಮಗಿಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ. ಮೊದಲನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನು ಪಡೆಯಲಾಗಿದೆ. ಭಾರತೀಯ ಸಂವಿಧಾನದಲ್ಲಿ ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನು ಯಾವುದರಲ್ಲಿ ಪಡೆಯಲಾಗಿದೆ? ಆಪ್ಷನ್ 1 ಭೂತಾನ್ ಸಂವಿಧಾನ, ಆಪ್ಷನ್ 2 ಕೊಲಂಬಿಯಾದ ಸಂವಿಧಾನ, ಆಪ್ಷನ್ 3 ಆಸ್ಟ್ರೇಲಿಯನ್ ಸಂವಿಧಾನ, ಆಪ್ಷನ್ 4 ಬೆಲ್ಜಿಯಂ ಸಂವಿಧಾನ. ಭಾರತೀಯ ಸಂವಿಧಾನದಲ್ಲಿ ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನು ಆಸ್ಟ್ರೇಲಿಯನ್ ಸಂವಿಧಾನದಿಂದ ಪಡೆಯಲಾಗಿದೆ. ಎರಡನೇ ಪ್ರಶ್ನೆ, ರಾಜ್ಯಪಾಲರನ್ನು ನೇಮಕ ಮಾಡುವ ಅಧಿಕಾರ ಈ ಕೆಳಗಿನ ಯಾರಿಗಿದೆ? ರಾಜ್ಯಪಾಲರನ್ನು ನೇಮಕ ಮಾಡುವ ಅಧಿಕಾರ ಈ ಕೆಳಗಿನ ಯಾರಿಗಿದೆ? ರಾಜ್ಯ ವಿಧಾನಸಭೆ, ಸಂಸತ್, ರಾಷ್ಟ್ರಪತಿ, ಮೇಲಿನ ಯಾರೂ ಅಲ್ಲ. ರಾಜ್ಯಪಾಲರನ್ನು ನೇಮಕ ಮಾಡುವ ಅಧಿಕಾರ ರಾಷ್ಟ್ರಪತಿಯವರಿಗಿದೆ. ಮೂರನೇ ಪ್ರಶ್ನೆ, ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಅಡಕಗೊಳಿಸಿರುವ ಬಹುಮುಖ್ಯ ಉದ್ದೇಶ. ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಅಡಕಗೊಳಿಸಿರುವ ಬಹುಮುಖ್ಯ ಉದ್ದೇಶ: ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಆರ್ಥಿಕತೆ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ. ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಅಡಕಗೊಳಿಸಿರುವ ಬಹುಮುಖ್ಯ ಉದ್ದೇಶ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ. ಮೂಲಭೂತ ಕರ್ತವ್ಯಗಳನ್ನು ನಿರೂಪಿಸುವ ಸಂವಿಧಾನದ ವಿಧಿ ಯಾವುದು? ಮೂಲಭೂತ ಕರ್ತವ್ಯಗಳನ್ನು ನಿರೂಪಿಸುವ ಸಂವಿಧಾನದ ವಿಧಿ ಯಾವುದು? 51A, 53A, 52A, 54A. ಮೂಲಭೂತ ಕರ್ತವ್ಯಗಳನ್ನು ನಿರೂಪಿಸುವ ಸಂವಿಧಾನದ ವಿಧಿ 51A.
ಮುಂದಿನ ಪ್ರಶ್ನೆ, 1959ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ತಂದ ಎರಡು ರಾಜ್ಯಗಳು ಯಾವುದು? 1959ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ತಂದ ಎರಡು ರಾಜ್ಯಗಳು ಯಾವುದು? ರಾಜಸ್ಥಾನ ಮತ್ತು ಮಹಾರಾಷ್ಟ್ರ, ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ, ರಾಜಸ್ಥಾನ ಮತ್ತು ಒರಿಸ್ಸಾ, ರಾಜಸ್ಥಾನ ಮತ್ತು ಪಂಜಾಬ್. ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ. ಮೊದಲನೆಯದಾಗಿ ರಾಜಸ್ಥಾನದಲ್ಲಿ 1959ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂತು, ಆ ನಂತರ ಆಂಧ್ರ ಪ್ರದೇಶದಲ್ಲಿ. ಮುಂದಿನ ಪ್ರಶ್ನೆ, ಡೆಮೋಕ್ರಸಿಯ ಎಂಬುದರಲ್ಲಿ ಡೆಮೋಸ್ ಎಂಬ ಪದದ ಅರ್ಥವೇನು? ಡೆಮೋಕ್ರಸಿಯ ಎಂಬುದರಲ್ಲಿ ಡೆಮೋಸ್ ಎಂಬ ಪದದ ಅರ್ಥವೇನು? ಪ್ರಜೆಗಳು, ಅಧಿಕಾರ, ಸರ್ಕಾರ, ಸಂಸತ್. ಡೆಮೋಕ್ರಸಿಯ ಎಂಬುದರಲ್ಲಿ ಡೆಮೋಸ್ ಪದದ ಅರ್ಥ ಪ್ರಜೆಗಳು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಎಂಬ ಧ್ಯೇಯವಾಕ್ಯವನ್ನು ನಾವು ಎಷ್ಟೋ ಸತಿ ಕೇಳಿರ್ತೇವೆ. ಮುಂದಿನ ಪ್ರಶ್ನೆ, ಭಾರತದ ಭೂ ಪ್ರದೇಶದಾದ್ಯಂತ ಮುಕ್ತವಾಗಿ ಚಲಿಸುವ ಹಕ್ಕು ಭಾರತೀಯ ಸಂವಿಧಾನದ ಯಾವ ಪರಿಚ್ಛೇದದ ಅಡಿಯಲ್ಲಿ ಬರುತ್ತದೆ? ಭಾರತದ ಭೂಪ್ರದೇಶದಾದ್ಯಂತ ಮುಕ್ತವಾಗಿ ಚಲಿಸುವ ಹಕ್ಕು ಭಾರತೀಯ ಸಂವಿಧಾನದ ಯಾವ ಪರಿಚ್ಛೇದದ ಅಡಿಯಲ್ಲಿ ಬರುತ್ತದೆ? ಲೇಖನ 11, ಲೇಖನ 13, ಲೇಖನ 19, ಲೇಖನ 22. ಇದಕ್ಕೆ ಸರಿಯಾದ ಉತ್ತರ ಲೇಖನ 19. ಭಾರತದ ಭೂಪ್ರದೇಶದಾದ್ಯಂತ ಮುಕ್ತವಾಗಿ ಚಲಿಸುವ ಹಕ್ಕು ಲೇಖನ 19ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಸಂಸತ್ ಅಧಿವೇಶನ ಮುಂದುವರೆಸಲು ಇರಬೇಕಾದ ಕನಿಷ್ಠ ಹಾಜರಾತಿ ಎಷ್ಟು? ಸಂಸತ್ ಅಧಿವೇಶನ ಮುಂದುವರೆಸಲು ಇರಬೇಕಾದ ಕನಿಷ್ಠ ಹಾಜರಾತಿ ಎಷ್ಟು? ಆಪ್ಷನ್ಸ್ ನೋಡೋದಾದರೆ 25%, 10%, 30%, 50%. ಇದಕ್ಕೆ ಸರಿಯಾದ ಉತ್ತರ 10% ಅಷ್ಟು ಕನಿಷ್ಠ ಹಾಜರಾತಿ ಇರಬೇಕು. ಮುಂದಿನ ಪ್ರಶ್ನೆ, ಚುನಾವಣಾ ಸಂಬಂಧಿತ ವ್ಯಾಜ್ಯಗಳನ್ನು ಬಗೆಹರಿಸುವವರು ಯಾರು? ಚುನಾವಣಾ ಸಂಬಂಧಿತ ವ್ಯಾಜ್ಯಗಳನ್ನು ಬಗೆಹರಿಸುವವರು ಯಾರು? ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಹೈಕೋರ್ಟ್, ಸುಪ್ರೀಂ ಕೋರ್ಟ್. ಇದಕ್ಕೆ ಸರಿಯಾದ ಉತ್ತರ ಸುಪ್ರೀಂ ಕೋರ್ಟ್. ಚುನಾವಣಾ ಸಂಬಂಧಿತ ವ್ಯಾಜ್ಯಗಳನ್ನು ಬಗೆಹರಿಸುವವರು ಸುಪ್ರೀಂ ಕೋರ್ಟ್. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಜನಗಣತಿ ನಡೆದ ವರ್ಷ ಯಾವುದು? ಭಾರತದಲ್ಲಿ ಪ್ರಥಮ ಜನಗಣತಿ ನಡೆದ ವರ್ಷ ಯಾವುದು? 1891, 1861, 1881, 1875. ಇದಕ್ಕೆ ಸರಿಯಾದ ಉತ್ತರ 1875.
ಭಾರತದಲ್ಲಿ ಪ್ರಥಮ ಜನಗಣತಿ ನಡೆದ ವರ್ಷ 1875. ಮುಂದಿನ ಪ್ರಶ್ನೆ, ಚುನಾವಣೆ ಇಲ್ಲದೆ ಆಯ್ಕೆಯಾದ ರಾಷ್ಟ್ರಪತಿ ಯಾರು? ಚುನಾವಣೆ ಇಲ್ಲದೆ ಆಯ್ಕೆಯಾದ ರಾಷ್ಟ್ರಪತಿ ಯಾರು? Doctor S Radhakrishnan, Doctor Zakir Hussain, Neelam Sanjeeva Shetty, V V Ravi. ಇದಕ್ಕೆ ಸರಿಯಾದ ಉತ್ತರ ನೀಲಂ ಸಂಜೀವ ಶೆಟ್ಟಿ. ಇವರು ಚುನಾವಣೆ ಇಲ್ಲದೆ ಆಯ್ಕೆಯಾದ ರಾಷ್ಟ್ರಪತಿಯಾಗಿರುತ್ತಾರೆ. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? 230, 250, 240, 260. ಇನ್ನು ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ, ಮ್ಯಾಕ್ಸಿಮಮ್ ಸ್ಟ್ರೆಂತ್ ಎಷ್ಟು ಅಂತ ಹೇಳಿದರೆ 250. ಈ 250ರಲ್ಲಿ 238 ಅಷ್ಟು ಸೀಟ್ಗಳನ್ನು ರಾಜ್ಯದ ಪ್ರತಿನಿಧಿಗಳು ಪಡೆದಿರ್ತಾರೆ. ರಾಜ್ಯದ ಪ್ರತಿನಿಧಿಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶದಿಂದ ಕೆಲವು ವ್ಯಕ್ತಿಗಳನ್ನು ತೆಗೆದುಕೊಂಡಿರ್ತಾರೆ. ಇನ್ನು 12 ಸೀಟ್ಗಳಷ್ಟು ನಾಮಿನೇಟೆಡ್ ಬೈ ಪ್ರೆಸಿಡೆಂಟ್, ಅಂದರೆ ವಿಶೇಷ ಪರಿಣಿತಿ ಇರುವವರನ್ನು ಪ್ರಧಾನಮಂತ್ರಿಯವರು ನಾಮನಿರ್ದೇಶನ ಮಾಡಿಕೊಳ್ತಾರೆ. ಸಂವಿಧಾನದ 4ನೇ ಶೆಡ್ಯೂಲಲ್ಲಿ ಆ ಸೀಟ್ ಅಲೋಕೇಶನ್ ಮತ್ತು ಆಯ್ಕೆ ಮಾಡುವ ವಿಧಾನದ ಬಗ್ಗೆ ತಿಳಿಸಿಕೊಟ್ಟಿರ್ತಾರೆ. ಇನ್ನು ರಾಜ್ಯಸಭೆಯನ್ನು ನಾವು ಮೇಲ್ಮನೆ ಅಂತಲೂ ಕರಿತೇವೆ. ರಾಜ್ಯಸಭೆಯ ಮೊದಲ ಅಧಿವೇಶನವು 13 ಮೇ 1952ರಂದು ನಡೀತದೆ. ರಾಜ್ಯಸಭೆಯ ಸಂಸದರು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಚುನಾಯಿತ ಸದಸ್ಯರು ಆಯ್ಕೆ ಮಾಡುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, 250. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶದಲ್ಲಿ ಬಹುಪಕ್ಷ ಚುನಾವಣಾ ಪದ್ಧತಿ ರೂಢಿಯಲ್ಲಿದೆ? ಈ ಕೆಳಗಿನ ಯಾವ ದೇಶದಲ್ಲಿ ಬಹುಪಕ್ಷ ಚುನಾವಣಾ ಪದ್ಧತಿ ರೂಢಿಯಲ್ಲಿದೆ? ಅಮೆರಿಕ, ಚೀನಾ, ಭಾರತ, ರಷ್ಯಾ. ಇದಕ್ಕೆ ಸರಿಯಾದ ಉತ್ತರ ಭಾರತ. ಭಾರತದ ದೇಶದಲ್ಲಿ ಬಹುಪಕ್ಷ ಚುನಾವಣಾ ಪದ್ಧತಿ ರೂಢಿಯಲ್ಲಿದೆ. ಮುಂದಿನ ಪ್ರಶ್ನೆ, ಲೋಕಸಭೆಯು ತನ್ನ ಒಪ್ಪಿಗೆಗಾಗಿ ರಾಜ್ಯಸಭೆಗೆ ಕಳುಹಿಸಿದ ಹಣಕಾಸು ಮಸೂದೆ ನೀಡುವ ಗಡುವು ಎಷ್ಟು? ಲೋಕಸಭೆಯು ತನ್ನ ಒಪ್ಪಿಗೆಗಾಗಿ ರಾಜ್ಯಸಭೆಗೆ ಕಳುಹಿಸಿದ ಹಣಕಾಸು ಮಸೂದೆ ನೀಡುವ ಗಡುವು ಎಷ್ಟು? ಆಪ್ಷನ್ 1 3 ದಿನಗಳು, ಆಪ್ಷನ್ 2 10 ದಿನಗಳು, ಆಪ್ಷನ್ 3 14 ದಿನಗಳು, ಆಪ್ಷನ್ 4 30 ದಿನಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 14 ದಿನಗಳು. ಲೋಕಸಭೆಯು ತನ್ನ ಒಪ್ಪಿಗೆಗಾಗಿ ರಾಜ್ಯಸಭೆಗೆ ಕಳುಹಿಸಿದ ಹಣಕಾಸು ಮಸೂದೆ. ಇದರ ಗಡುವು ಆಪ್ಷನ್ 3. 2 ವರ್ಷಗಳಿಗೊಮ್ಮೆ ನಿವೃತ್ತರಾಗುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು? 2 ವರ್ಷಗಳಿಗೊಮ್ಮೆ ನಿವೃತ್ತರಾಗುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು? ನಾಲ್ಕನೇ ಒಂದು ಭಾಗ, ಎರಡನೇ ಒಂದು ಭಾಗ, ಮೂರನೇ ಒಂದು ಭಾಗ, ಆರನೇ ಒಂದು ಭಾಗ. ಇದಕ್ಕೆ ಸರಿಯಾದ ಉತ್ತರ ಮೂರನೇ ಒಂದು ಭಾಗ. ಮುಂದಿನ ಪ್ರಶ್ನೆ, ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದುಹಾಕಲಾದ ವರ್ಷ ಯಾವುದು? ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದುಹಾಕಲಾದ ವರ್ಷ ಯಾವುದು? 1979, 1989, 1969, 1959. ಇದಕ್ಕೆ ಸರಿಯಾದ ಉತ್ತರ 1979. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಯ ಹುದ್ದೆಯ ಬಗ್ಗೆ ವಿವರಣೆ ನೀಡುವ ಸಂವಿಧಾನದ ವಿಧಿ ಯಾವುದು? ರಾಷ್ಟ್ರಪತಿಯ ಹುದ್ದೆಯ ಬಗ್ಗೆ ವಿವರಣೆ ನೀಡುವ ಸಂವಿಧಾನದ ವಿಧಿ ಯಾವುದು? 52ನೇ ವಿಧಿ, 53ನೇ ವಿಧಿ, 54ನೇ ವಿಧಿ, 50ನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ 52ನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ 52ನೇ ವಿಧಿ, ಆಪ್ಷನ್ 1 ಆಗಬೇಕು. ಇನ್ನು ರಾಷ್ಟ್ರಪತಿ ಅವರ ಬಗ್ಗೆ ನೋಡೋದಾದರೆ, ರಾಷ್ಟ್ರಪತಿ ಅಂದರೆ ಕೇಂದ್ರ ಸರ್ಕಾರದ ಪ್ರಮುಖ ವ್ಯಕ್ತಿ ಯಾರಾಗಿರ್ತಾರೆ ಅಂತ ಹೇಳಿದರೆ ರಾಷ್ಟ್ರಪತಿ ಅವರು ಆಗಿರ್ತಾರೆ. ಕೇಂದ್ರ ಸರ್ಕಾರದ ಪ್ರಮುಖ ವ್ಯಕ್ತಿ ರಾಷ್ಟ್ರಪತಿ ಅವರಾಗಿರ್ತಾರೆ. ದೇಶದ ಪ್ರಥಮ ಪ್ರಜೆ ಅಂತ ನಾವು ಯಾವುದಾದ್ರು ಕೇಳಿದರೆ ಅದು ರಾಷ್ಟ್ರಪತಿ ಅವರಾಗಿರ್ತಾರೆ. ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿ ಅವರು. ಇನ್ನು ಅವರು 3 ಸೇನೆಗಳ ಮಹಾದಂಡನಾಯಕರಾಗಿರ್ತಾರೆ. ವಾಯುಸೇನೆ, ನೌಕಾಸೇನೆ, ಭೂಸೇನೆ. 3 ಸೇನೆಗಳ ಮಹಾದಂಡನಾಯಕರಾಗಿರ್ತಾರೆ: ವಾಯುಸೇನೆ, ನೌಕಾಸೇನೆ ಮತ್ತು ಭೂಸೇನೆ. ಇನ್ನು ಎರಡನೇ ಪ್ರಜೆ ಅಂದರೆ ಭಾರತದ ಎರಡನೇ ಪ್ರಜೆ ಯಾರು ಅಂತ ಕೇಳಿದರೆ ಉಪರಾಷ್ಟ್ರಪತಿಯಾಗಿರ್ತಾರೆ. ಇನ್ನು ಪ್ರಥಮ ರಾಷ್ಟ್ರಪತಿ, ದೇಶದ ಮೊದಲನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದರೆ ಬಾಬು ರಾಜೇಂದ್ರ ಪ್ರಸಾದ್. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಭಾಗ ಅಧಿಕೃತ ಭಾಷೆಯೊಂದಿಗೆ ವ್ಯವಹರಿಸುತ್ತದೆ? ಭಾರತೀಯ ಸಂವಿಧಾನದ ಯಾವ ಭಾಗ ಅಧಿಕೃತ ಭಾಷೆಯೊಂದಿಗೆ ವ್ಯವಹರಿಸುತ್ತದೆ? 17, 10, 16, 15. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನವು ಎಷ್ಟು ಮೂಲಭೂತ ಹಕ್ಕುಗಳನ್ನು ಒದಗಿಸುತ್ತದೆ? ಭಾರತದ ಸಂವಿಧಾನವು ಎಷ್ಟು ಮೂಲಭೂತ ಹಕ್ಕುಗಳನ್ನು ಒದಗಿಸುತ್ತದೆ? 8, 9, 5, 6. ಇದಕ್ಕೆ ಸರಿಯಾದ ಉತ್ತರ 6. ಭಾರತದ ಸಂವಿಧಾನವು ಒಟ್ಟು 6 ಮೂಲಭೂತ ಹಕ್ಕುಗಳನ್ನು ಒದಗಿಸುತ್ತದೆ. ಅವುಗಳು ಯಾವುದು ಅಂತ ಹೇಳಿದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಧರ್ಮದ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು. ಮೊದಲು 7 ಮೂಲ ಹಕ್ಕುಗಳಿತ್ತು, ಆಸ್ತಿಯ ಹಕ್ಕನ್ನು ತೆಗೆದ್ರು, ಮತ್ತು ಈಗ ಇರುವ ಹಕ್ಕುಗಳು 6. ಅವುಗಳು ಯಾವುದು ಅಂತ ಹೇಳಿದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಧರ್ಮದ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಹಕ್ಕು. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಗಮನಿಸಲಾಗಿದೆ? ಭಾರತದ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಗಮನಿಸಲಾಗಿದೆ? 9, 11, 12, 14. ಇದಕ್ಕೆ ಸರಿಯಾದ ಉತ್ತರ 11. ಭಾರತದ ಸಂವಿಧಾನದಲ್ಲಿ ಒಟ್ಟು 11 ಮೂಲಭೂತ ಕರ್ತವ್ಯಗಳನ್ನು ಗಮನಿಸಲಾಗಿದೆ. ಹಣಕಾಸು ಆಯೋಗ ಅಡಿಪಾಯವನ್ನು ಯಾವ ಲೇಖನಗಳ ಅಡಿಯಲ್ಲಿ ಹಾಕಲಾಗಿದೆ? ಹಣಕಾಸು ಆಯೋಗ ಅಡಿಪಾಯವನ್ನು ಯಾವ ಲೇಖನಗಳ ಅಡಿಯಲ್ಲಿ ಹಾಕಲಾಗಿದೆ? ಲೇಖನ 202, ಲೇಖನ 280, ಲೇಖನ 265, ಲೇಖನ 231. ಇದಕ್ಕೆ ಸರಿಯಾದ ಉತ್ತರ ಲೇಖನ 280. ಹಣಕಾಸು ಆಯೋಗ ಅಡಿಪಾಯವನ್ನು ಲೇಖನ 280ರ ಅಡಿಯಲ್ಲಿ ಹಾಕಲಾಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿನ ರಾಷ್ಟ್ರಪತಿ ಭವನದ ವಾಸ್ತುಶಿಲ್ಪಿ ಯಾರು? ಭಾರತದಲ್ಲಿನ ರಾಷ್ಟ್ರಪತಿ ಭವನದ ವಾಸ್ತುಶಿಲ್ಪಿ ಯಾರು? Tarun Dutta, Edwin, Edward Stone, Arun Datta. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, ಎಡ್ವಿನ್. ಭಾರತದಲ್ಲಿನ ರಾಷ್ಟ್ರಪತಿ ಭವನ ಅಂದರೆ ರಾಷ್ಟ್ರಪತಿ ಭವನವನ್ನು ನಿರ್ಮಿಸಿದ ವಾಸ್ತುಶಿಲ್ಪಿ ಯಾರು ಅಂತ ಹೇಳುವ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ಎಡ್ವಿನ್. ಇವರು ರಾಷ್ಟ್ರಪತಿ ಭವನದ ವಾಸ್ತುಶಿಲ್ಪಿಯಾಗಿದ್ದಾರೆ. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಯವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಲು ಬಯಸಿದರೆ ಯಾರಿಗೆ ಸಲ್ಲಿಸಬೇಕು? ರಾಷ್ಟ್ರಪತಿಯವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಲು ಬಯಸಿದರೆ ಯಾರಿಗೆ ಸಲ್ಲಿಸಬೇಕು? ಪ್ರಧಾನಮಂತ್ರಿ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಲೋಕಸಭೆಯ ಕಾರ್ಯದರ್ಶಿ, ಉಪರಾಷ್ಟ್ರಪತಿ. ರಾಷ್ಟ್ರಪತಿಯವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಸಲ್ಲಿಸಲು ಬಯಸಿದರೆ ಅವರು ಉಪರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಬೇಕು.
ಮುಂದಿನ ಪ್ರಶ್ನೆ, ಸಂವಿಧಾನಕ್ಕೆ ಮೊದಲು ತಿದ್ದುಪಡಿ ತಂದ ವರ್ಷ ಯಾವುದು? ಸಂವಿಧಾನಕ್ಕೆ ಮೊದಲು ತಿದ್ದುಪಡಿ ತಂದ ವರ್ಷ ಯಾವುದು? 1950, 1951, 1952. ಇದಕ್ಕೆ ಸರಿಯಾದ ಉತ್ತರ 1951. ಸಂವಿಧಾನದ ಮೊದಲ ತಿದ್ದುಪಡಿಯನ್ನು 1900ರಲ್ಲಿ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ಗಳು ಪಕ್ಷಾಂತರ ವಿರೋಧಿ ಕಾನೂನಿಗೆ ಸಂಬಂಧಿಸಿದ ನಿಬಂಧನೆಯನ್ನು ಒಳಗೊಂಡಿದೆ? ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ಗಳು ಪಕ್ಷಾಂತರ ವಿರೋಧಿ ಕಾನೂನಿಗೆ ಸಂಬಂಧಿಸಿದ ನಿಬಂಧನೆಯನ್ನು ಒಳಗೊಂಡಿದೆ? 6ನೇ ವೇಳಾಪಟ್ಟಿ, 7ನೇ ವೇಳಾಪಟ್ಟಿ, 10ನೇ ವೇಳಾಪಟ್ಟಿ, 11ನೇ ವೇಳಾಪಟ್ಟಿ. ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ಗಳು ಪಕ್ಷಾಂತರ ವಿರೋಧಿ ಕಾನೂನಿಗೆ ಸಂಬಂಧಿಸಿದ ನಿಬಂಧನೆ ಒಳಪಟ್ಟಿದೆ ಎಂದರೆ ಸರಿಯಾದ ಉತ್ತರ 10ನೇ ವೇಳಾಪಟ್ಟಿ. ಮುಂದಿನ ಪ್ರಶ್ನೆ, ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿರುವ ಸಂವಿಧಾನದ ವಿಧಿ ಯಾವುದು? ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿರುವ ಸಂವಿಧಾನದ ವಿಧಿ ಯಾವುದು? 15ನೇ ವಿಧಿ, 16ನೇ ವಿಧಿ, 17ನೇ ವಿಧಿ, 18ನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ 17ನೇ ವಿಧಿ. ಅಸ್ಪೃಶ್ಯತೆ ಎಂಬುದು ಮೊದಲು ತುಂಬ ಕಡೆ ಕಾಣುತ್ತಿದ್ದಂತಹ ದೊಡ್ಡ ಪಿಡುಗಾಗಿತ್ತು. ಈ ಆಚರಣೆಯನ್ನು ತಡೆಗಟ್ಟಲು ಸಂವಿಧಾನವು 17ನೇ ವಿಧಿಯಲ್ಲಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಕೇಂದ್ರ ಚುನಾವಣೆ ಆಯುಕ್ತರನ್ನು ಈ ಕೆಳಗಿನ ಯಾರು ನೇಮಿಸುವರು? ಮುಖ್ಯ ನ್ಯಾಯಾಧೀಶರು, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ. ಕೇಂದ್ರ ಚುನಾವಣೆ ಆಯುಕ್ತರನ್ನು ಈ ಕೆಳಗಿನ ಯಾರು ನೇಮಿಸುವರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರು ಕೇಂದ್ರ ಚುನಾವಣೆ ಆಯುಕ್ತರನ್ನು ನೇಮಿಸುವ ಎಲ್ಲ ಹಕ್ಕುಗಳು ರಾಷ್ಟ್ರಪತಿಯವರಿಗೆ ಇದೆ. ಮುಂದಿನ ಪ್ರಶ್ನೆ, ರಾಜ್ಯ ಸರ್ಕಾರಗಳು ಸಾಂವಿಧಾನಿಕ ಮುಖ್ಯಸ್ಥರು ಯಾರು? ರಾಜ್ಯ ಸರ್ಕಾರದ ಸಾಂವಿಧಾನಿಕ ಮುಖ್ಯಸ್ಥರು ಯಾರು? ಆಪ್ಷನ್ 1, ರಾಜ್ಯದ ಮುಖ್ಯಮಂತ್ರಿಗಳು. ಆಪ್ಷನ್ 2, ರಾಜ್ಯಪಾಲರು. ಆಪ್ಷನ್ 3, ರಾಜ್ಯದ ಆರೋಗ್ಯ ಸಚಿವರು. ಆಪ್ಷನ್ 4, ಹೈಕೋರ್ಟ್ ನ್ಯಾಯಾಧೀಶರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ರಾಜ್ಯಪಾಲರು. ರಾಜ್ಯ ಸರ್ಕಾರದ ಸಾಂವಿಧಾನಿಕ ಮುಖ್ಯಸ್ಥರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜ್ಯದ ರಾಜ್ಯಪಾಲರು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭದ್ರತೆಗೆ ಧಕ್ಕೆಯುಂಟಾದಾಗ ರಾಷ್ಟ್ರಪತಿಯವರು ದೇಶದಲ್ಲಿ ಹೇರಬಹುದಾದ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ರಾಷ್ಟ್ರೀಯ ಭದ್ರತೆಗೆ ಧಕ್ಕೆಯುಂಟಾದಾಗ ರಾಷ್ಟ್ರಪತಿಯವರು ದೇಶದಲ್ಲಿ ಹೇರಬಹುದಾದ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಆಪ್ಷನ್ 1, 344, 352, 360, 301. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, 352. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಂಡ ವರ್ಷ ಯಾವುದು? ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಂಡ ವರ್ಷ ಯಾವುದು? 1986, 1976, 1966, 1956. ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಂಡ ವರ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, 1976. ಇವತ್ತಿನ ಈ ಸೆಷನಲ್ಲಿ ಮಾಡಿದಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching.